ನಿಮ್ಮೆಲ್ಲರಿಗೂ ಒಂದು ಪುಸ್ತಕದ ಪರಿಚಯ ಮಾಡೋಣ ಅಂತ ಬಂದಿದ್ದೀನಿ. ಆ ಪುಸ್ತಕವೇ ನನ್ನಲ್ಲಿ ಅತಿ ಹೆಚ್ಚು ಓದಿನ ಬೀಳ ನೆಚ್ಚಿಸಿದಂಥದ್ದು, ನನ್ನ ಮನೆಯನ್ನು ಒಂದು ಪುಟ್ಟ ಗ್ರಂಥಾಲಯವನ್ನಾಗಿ ಮಾಡಿದಂಥ ಪುಸ್ತಕ ನಮ್ಮ ರಾಷ್ಟ್ರಕವಿಯಾದಂಥ ಕುವೆಂಪು ಅವರ ಪುತ್ರನಾದಂಥ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವಂಥ ಕರ್ವಾಲು ಪುಸ್ತಕ. ಯಾಕೆ ಈ ಕರ್ವಾಲು ಪುಸ್ತಕ ನನ್ನನ್ನು ಅತಿ ಹೆಚ್ಚು ಆಸಕ್ತಿ ಕೊಡಿಸ್ತು ಓದೋದಕ್ಕೆ ಅಂತ ಅಂದರೆ, ಹಾಗೂ ಸಾಮಾನ್ಯವಾಗಿ ಎಂಬತ್ತು ಪರ್ಸೆಂಟ್ ಜನರು ಆ ಮೊದಲ ಪುಸ್ತಕವನ್ನು ಆಯ್ಕೆ ಮಾಡ್ಕೊಳ್ತಾರೆ ಓದಿಗೆ. ಸೊ ಯಾಕೆ ಅಂದರೆ ಇದು ತುಂಬ ಜನಸಾಮಾನ್ಯರಿಗೆ ಈಸಿಯಾಗಿ ಅರ್ಥವಾಗುವಂಥ ಸರಳ ಭಾಷೆಯಲ್ಲಿರುವಂಥ ಪುಸ್ತಕ. ಈ ಪುಸ್ತಕದಲ್ಲಿ ಒಂದು ಪಾತ್ರ ಬರುತ್ತೆ, ಆ ಪಾತ್ರವೇ ಪ್ರೊಫೆಸರ್ ಕರ್ವಾಲು. ಇವರೊಬ್ಬರ ಪ್ರಾಣಿಶಾಸ್ತ್ರಜ್ಞರು. ಈ ಪ್ರಾಣಿಶಾಸ್ತ್ರಜ್ಞರು ವಿವಿಧ ಜೀವಿಗಳ ವಿಕಾಸ ಹೇಗಾಯಿತು, ಆರೋ ಹೋತಿಕೆ ಆಯ್ತಾ, ಜೇನು ಸಾಕಾಣಿಕೆ, ಕೋತಿ, ಚಿಂಪಾಂಜಿ, ಗೊರಿಲ್ಲಗಳು ಹೇಗೆ ಭೂಮಿಗೆ ಬಂದು ಅವುಗಳ ವಿಕಾಸವೇನು ಅನ್ನೋದನ್ನ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತಾರೆ. ಪುಸ್ತಕನ ಓದ್ತಾ ಹೋದ್ರೆ ವಿಜ್ಞಾನದ ಬಗ್ಗೆ ಆಸಕ್ತಿ ಉಂಟ್ ಉಂಟಾಗುತ್ತೆ. ಮತ್ತು ಈ ಕಾದಂಬರಿಯಲ್ಲಿ ತಿಳ್ಕೊಂಡಂಥ ಒಂದು ಪ್ರಮುಖವಾದ ವಿಚಾರ ಅಂದ್ರೆ, ವ್ಯಕ್ತಿಗಿಂತ ವ್ಯಕ್ತಿತ್ವ ಮುಖ್ಯ, ಬಾಹ್ಯಚರ್ಯಗಿಂತ ಅಂತರ್ಯಚರ್ಯ ತುಂಬಾ ಮುಖ್ಯ ಅನ್ನೋದು ಗೊತ್ತಾಗುತ್ತೆ. ಸೊ ನೋಡೋದಕ್ಕೆ ಸಿಂಪಲ್ ಆಗಿದ್ದರೆ ಇವ್ರಿಗೆ ಏನು ಜ್ಞಾನ ಇಲ್ಲ ಅಂತ ಅನ್ಕೊಂಡ್ಬಿಡ್ಬೋದು, ಆದ್ರೆ ಅಂತರಂಗ ಶುದ್ಧ ಅಂತರಂಗದಲ್ಲಿ ಎಷ್ಟು ಜ್ಞಾನ ಇರುತ್ತೆ ಅನ್ನೋದು ಈ ಕಾದಂಬರಿಯಿಂದ ಅರ್ಥ ಆಗುತ್ತೆ. ಸೊ ಈ ಪಾ ಕಾದಂಬರಿಯಲ್ಲಿ ಬರುವಂಥ ಕೆಲವೊಂದು ಪಾತ್ರಗಳು ಯಾವಂದ್ರೆ ಕಾರ, ಮಂದಣ್ಣ, ಕಿವಿ ಹಾಗೂ ವೆಂಕಟ, ಬಿರಿಯಾನಿ ಕರಿಯಪ್ಪ. ಈ ಪಾತ್ರಗಳು ತುಂಬಾ ಕಾಮಿಡಿ ಇರುವಂಥ ಪಾತ್ರಗಳು, ಓದುಗರನ್ನು ಕುದಿಸ್ತಾ ಹೋಗ್ತಾ ಆಗುತ್ತೆ. ಒಂದು ಪೂರ್ಣಚಂದ್ರ ತೇಜಸ್ವಿ ಪರಿಸರದ ಬಗ್ಗೆ ಆಗಿರ್ಬೋದು, ಪ್ರಾಣಿ ವಿಕಾಸಗಳ ಬಗ್ಗೆ ಆಗಿರ್ಬೋದು, ಹೇಗೆ ಕರ್ವಾಲು ಎಂಬ ಪ್ರೊಫೆಸರ್ ಅವರು ಹೇಳ್ತಾ ಹೋಗ್ತಾರೆ ಅನ್ನೋದನ್ನ ಇಲ್ಲಿ ಅದ್ಭುತವಾಗಿ ಬರಿತಾ ಹೋಗಿದ್ದಾರೆ. ಸೊ ಇಂಥ ಪುಸ್ತಕವನ್ನು ಯಾರು ಓದಿಲ್ಲ ಅಂತೀರೋ ಅವರೊಂದೊಮ್ಮೆ ಓದಿ ನೋಡಿ, ಗೊತ್ತಾಗುತ್ತೆ ಎಷ್ಟು ಆಸಕ್ತಿನ ಕೆರಳಿಸುತ್ತೆ ಅಂತ. ಸೊ ಮತ್ತೊಮ್ಮೆ ನಾನು ಇನ್ನೊಂದು ಪುಸ್ತಕದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.